Hi friends, welcome to Sri Life Circle. Varamahalakshmi ಹಬ್ಬ ಮಾಡೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತೆ. ತಾಯಿಯ ಕೃಪೆಯಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ಬಾರಿಯ ಹಬ್ಬದಲ್ಲಿ ಯಾವ್ಯಾವ ಸಮಯದಲ್ಲಿ ಯಾವ ಲಗ್ನ ಮುಹೂರ್ತದಲ್ಲಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಬಹುದು, ಹಾಗೆ ಹಬ್ಬದ ದಿನವೇ ಹುಣ್ಣಿಮೆ ಇರುವುದರಿಂದ ಯಾವ ದಿನ ಯಾವ ಸಮಯಕ್ಕೆ ಕಳಸ ತೆಗೆಯಬೇಕು ಅನ್ನೋ ಸಂಪೂರ್ಣ ಮಾಹಿತಿ ವಿವರಗಳೊಂದಿಗೆ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ನೀವು ಆರ್ಥಿಕ ಸಮಸ್ಯೆಗಳಿಂದ ತೊಂದರೆ ಅನುಭವಿಸುತ್ತಿದ್ದರೆ varamahalakshmi ಹಬ್ಬದ ದಿನ ಒಂದು ಪವರ್ಫುಲ್ ಮಂತ್ರ ಜಪಿಸೋದ್ರಿಂದ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಅದರ ಬಗ್ಗೆಯೂ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಡಿವೋಷನಲ್ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ವರಗಳನ್ನು ಪ್ರಸಾದಿಸೋ varamahalakshmi vratha ಪೂಜಾ ಮುಹೂರ್ತಗಳನ್ನು ನೋಡೋಣ. ಈ ಬಾರಿ ಮೂರನೇ ಶ್ರಾವಣ ಶುಕ್ರವಾರದಂದು varamahalakshmi vrathವನ್ನು ಆಚರಿಸಲಾಗುತ್ತದೆ. ಆಗಸ್ಟ್ 8ರಂದು ಹಬ್ಬ ಬಂದಿದೆ. ಬೆಳಗ್ಗೆ ಪೂಜೆ ಮಾಡುವವರು ಬ್ರಾಹ್ಮಿ ಮುಹೂರ್ತದಲ್ಲಿ 3:30ರಿಂದ 5:30ವರೆಗೂ ಪೂಜೆ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲೇ ಕಳಸ ಪ್ರತಿಷ್ಠಾಪನೆ ಮಾಡಿ ದೀಪಾರಾಧನೆ ಮಾಡುವುದರಿಂದ ಒಳ್ಳೆಯದಾಗುತ್ತೆ. ಇದಾದ ನಂತರ ಸಿಂಹಲಗ್ನ ಪೂಜಾ ಮುಹೂರ್ತ ಬೆಳಗ್ಗೆ 6:29ರಿಂದ 8:46ರವರೆಗೆ 2 ಗಂಟೆ 17 ನಿಮಿಷ. ಈ ಸಮಯದಲ್ಲೂ ಸಿಂಹಲಗ್ನದಲ್ಲಿ ಪೂಜೆ ಮಾಡಬಹುದು. ಅದಕ್ಕೂ ಮುಂಚೆ ಮಿಥುನ ಲಗ್ನ ಪೂಜಾ ಮುಹೂರ್ತವೂ ಇದೆ. ಬೆಳಗ್ಗೆ 4ರಿಂದ 4:30ರವರೆಗೂ ಇದೆ. ಈ ಸಮಯದಲ್ಲೂ ಪೂಜೆ ಮಾಡಿಕೊಳ್ಳಬಹುದು. ಇನ್ನು ಮಧ್ಯಾಹ್ನದ ಪೂಜೆ ಬೆಳಗ್ಗೆ 10:30ರಿಂದ 12 ಗಂಟೆವರೆಗೂ ರಾಹುಕಾಲ ಇರುತ್ತದೆ. ರಾಹುಕಾಲ 12 ಗಂಟೆಗೆ ಮುಗಿದ ಮೇಲೆ ತುಳಾ ಲಗ್ನ ಮುಹೂರ್ತ ಬರುತ್ತದೆ. 12:25ರಿಂದ 12:50ರವರೆಗೂ ಈ ವೇಳೆ ನೈವೇದ್ಯವಿಟ್ಟು ಪೂಜೆ ಮಾಡಬೇಕು. ತುಳಾ ಲಗ್ನ ಮುಹೂರ್ತ ನಂತರ ವೃಶ್ಚಿಕ ಲಗ್ನ ಮುಹೂರ್ತ ದೊರೆಯುತ್ತೆ. ಅದು 1 ಗಂಟೆ 22 ನಿಮಿಷದಿಂದ 3 ಗಂಟೆ 41 ನಿಮಿಷದವರೆಗೂ ಇರುತ್ತೆ. ಇದರ ಕಾಲಾವಧಿ 2 ಗಂಟೆ 19 ನಿಮಿಷ ಇರುತ್ತದೆ. ಇನ್ನು ಸಂಜೆ ಪೂಜೆ ಗೋಧೂಳಿ ಸಮಯ ಧನುರ್ಲಗ್ನ ಮುಹೂರ್ತದಲ್ಲಿ ಸಂಜೆ 5ರಿಂದ 5:50ರವರೆಗೂ ಪೂಜೆ ಮಾಡಬಹುದು. ಧನುರ್ಲಗ್ನ ನಂತರ ಕುಂಭಲಗ್ನ ಮುಹೂರ್ತ ಬರುತ್ತದೆ. ಅದು 7 ಗಂಟೆ 27 ನಿಮಿಷದಿಂದ 8 ಗಂಟೆ 54ರವರೆಗೂ ಇರುತ್ತದೆ. ಲಗ್ನ ಮುಹೂರ್ತದಲ್ಲಿ ಪೂಜೆ ಮಾಡುವವರು ಆಯಾ ಲಗ್ನದಲ್ಲೇ ಪೂಜೆ ಮಾಡಿಕೊಳ್ಳಬಹುದು.
ಇದಿಷ್ಟು ಕಳಸ ಪ್ರತಿಷ್ಠಾಪನೆ ಹಾಗೂ ಪೂಜೆ ಮಾಡುವ ಸಮಯವಾಗಿದೆ. ಇನ್ನು ಕಳಸ ತೆಗೆಯುವ ಸಮಯ ನೋಡೋಣ. ಆಗಸ್ಟ್ 8ರಂದೇ ಮಧ್ಯಾಹ್ನ 2:12ರಿಂದ ನೂಲುಣ್ಣಿಮೆ ಶುರುವಾಗುತ್ತದೆ. ಆಗಸ್ಟ್ 9 ಶನಿವಾರದಂದು ಮಧ್ಯಾಹ್ನ 1:25ಕ್ಕೆ ಹುಣ್ಣಿಮೆ ಪೂರ್ಣಗೊಳ್ಳುತ್ತದೆ. ಹುಣ್ಣಿಮೆ ಪೂರ್ಣಗೊಂಡ ನಂತರ ಯಮಗಂಡ ಕಾಲ ಶುರುವಾಗುತ್ತದೆ. 1:30ರಿಂದ 3 ಗಂಟೆವರೆಗೂ ಇರುತ್ತದೆ. ಮಧ್ಯಾಹ್ನ ವೇಳೆ ಪೂಜೆ ಮಾಡಬಾರದು. ಆದ್ದರಿಂದ ಸಂಜೆ 4 ಅಥವಾ 4:30 ಸಮಯದಲ್ಲಿ ನೈವೇದ್ಯವಿಟ್ಟು ಕೆಂಪಾರತಿ ತೆಗೆದು ಕಳಸ ಕದಲಿಸಿ ತೆಗೆಯಬೇಕು. 3 ದಿನ ಇಟ್ಟು ಪೂಜೆ ಮಾಡುವವರಿಗೆ ಭಾನುವಾರ ಸಂಜೆ ಸಮಯದಲ್ಲಿ ಆರತಿ ಮಾಡಿ ತೆಗೆಯಬಹುದು. ಇದಿಷ್ಟು ವರಮಹಾಲಕ್ಷ್ಮಿ ವ್ರತದ ಪೂಜಾ ಸಮಯ ಹಾಗೂ ಕಳಸ ತೆಗೆಯೋ ಸಮಯ. ಇನ್ನು ವರಮಹಾಲಕ್ಷ್ಮಿ ವ್ರತದ ದಿನ ಯಾವ ಮಂತ್ರ ಪಠಿಸಿದರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ನೋಡೋಣ. ಓಂ ರೀ ಶ್ರೀ ಕ್ರೀಂ ಕ್ಲೀಂ ಶ್ರೀ ಲಕ್ಷ್ಮೀ ಮಮ ಗೃಹೆ ಧನಪುರಾಯೇ ಧನಪುರಾಯೇ ಚಿಂತಾಯೇಂ ದೂರಾಯೇ ದೂರಾಯೇ ಸ್ವಾಹ. ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ, ಲಕ್ಷ್ಮೀ ಕಟಾಕ್ಷ ಸದಾ ಇರುತ್ತದೆ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.